ಹಾಯ್ ಆತ್ಮೀಯರೇ, ಎಲ್ರಿಗೂ ನಮಸ್ಕಾರ. ಈ ದಿನ ನಾವು ಒಂದು ನಾಯಿ ಕಚ್ಚಿದರೆ ತಕ್ಷಣ ನಾವು ಯಾವೆಲ್ಲ ಕ್ರಮಗಳನ್ನು ಕೈಗೊಳ್ಳಬೇಕು ಅನ್ನೋದ್ರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ತಮ್ಮ ಜೊತೆಗೆ ಹಂಚ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಅಂದರೆ ಸಾಮಾನ್ಯವಾಗಿ ನಾವು ನಮ್ಮ ಮನೆಯ ನಾಯಿ ಇರ್ಬೋದು, ಅಥವಾ ಬೀದಿ ನಾಯಿ ಇರ್ಬೋದು, ಅಥವಾ ಸಾಕು ನಾಯಿ ಇರ್ಬೋದು, ಅಥವಾ ಯಾವುದೇ ನಾಯಿಗಳು ತಕ್ ಕಚ್ಚಿದಾಗ ತಕ್ಷಣ ನಾವು ಯಾವೆಲ್ಲ ರೀತಿಯ ಪ್ರಿಪ್ರೇಷನ್ಗಳನ್ನು, ಯಾವೆಲ್ಲ ಸಿದ್ಧತೆಗಳನ್ನು, ಯಾವೆಲ್ಲ ಮುನ್ನೆಚ್ಚರಿಕೆ ಕ್ರಮಗಳನ್ನು ನಾವು ಕೈಗೊಳ್ಳಬೇಕು ಅನ್ನೋದನ್ನು ನಾವು ತಿಳ್ಕೊ ತಿಳ್ಕೊಳ್ಳೇಬೇಕು. ಯಾಕೆಂತಂದರೆ ಯಾವೆಲ್ಲ ಯಾವುದೂ ಸಹ ಹೇಳಿ ಕೇಳಿ ಬರೋದಿಲ್ಲ ಸ್ನೇಹಿತರೆ. ಹಾಗಾಗಿ ನಾಯಿ ಕಚ್ಚಿದ ತಕ್ಷಣ ನಾವು ಯಾವ ಕ್ರಮಗಳನ್ನು ಕೈಗೊಂಡ್ರೆ ಆದರೆ ಬರ್ತಕ್ಕಂಥ ರೆಬಿಸ್ ರೋಗದಿಂದ ನಾವು ಹೇಗೆ ನಮ್ಮನ್ನು ನಾವು ರಕ್ಷಣೆ ಮಾಡ್ಕೊಳ್ಬೋದು ಅನ್ನೋದ್ರ ಬಗ್ಗೆ ಅಂತರ್ಜಾಲದಲ್ಲಿ ಒಂದು ಮಾಹಿತಿ ಇದೆ. ಹಾಗಾಗಿ ಆ ಒಂದು ಮಾಹಿತಿಯನ್ನು ತಮ್ಮ ಜೊತೆಗೆ ಹಂಚ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಈ ಒಂದು ಮಾಹಿತಿಯನ್ನು ಸಂಪೂರ್ಣವಾಗಿ ಎಲ್ಲೂ ತಪ್ಪದೆ ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿರಿ ಅಂತೇಳಿ ಹೇಳ್ತಾ ಸ್ನೇಹಿತರೆ, ನಾಯಿ ಕಚ್ಚಿದರೆ ತಕ್ಷಣ ಏನು ಮಾಡಬೇಕು ಗೊತ್ತಾ? ಇಲ್ಲಿದೆ ನೋಡಿ ಪ್ರಥಮ ಚಿಕಿತ್ಸೆ ಏನಪ್ಪ ಅಂತಂದರೆ ಅದಕ್ಕೆ ಒಂದಿಷ್ಟು ಟಿಪ್ಸ್ಗಳನ್ನು ನಾನು ನಿಮಗೆ ಮಾಹಿತಿಯನ್ನು ಹಂಚ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ನಾಯಿಗಳಂದರೆ ಕೆಲವರಿಗೆ ಮನೆ.
ಅಂದರೆ ನಾಯಿಗಳು ಅಂದರೆ ಕೆಲವರಿಗೆ ತುಂಬ ಪ್ರೀತಿ, ಅವ್ರಿಗೆ ನಮ್ಮ ಮಗನಿಗಿಂತಲೂ ಹೆಚ್ಚಾಗಿ ಮಾ ನಾಯಿಗಳನ್ನು ನೋಡ್ಕೊಳ್ತಾ ಇದ್ದಾರೆ. ಇನ್ನು ಕೆಲವರಿಗೆ ನಾಯಿ ಕಂಡರೆ ತುಂಬ ಹೆದರಿಕೆ, ಅದರಲ್ಲೂ ನಾಯಿ ಏನಾದರೂ ಕಚ್ಚಿದರೆ ಅಂತಕ್ಕಂಥ ಭಯ ತುಂಬ ಹೆಚ್ಚು. ಹಾಗಾದರೆ ನಾಯಿ ಕಚ್ಚಿದಾಗ ನಾವು ತಕ್ಷಣ ಏನು ಕ್ರಮಗಳನ್ನು ಕೈಗೊಳ್ಳಬೇಕು ಅನ್ನೋದನ್ನು ನಾವು ನೋಡೋದಾದರೆ ಸ್ನೇಹಿತರೆ, ನಾಯಿ ಕಚ್ಚಿದಾಗ ನಾವು ಜನರು ಹೆಚ್ಚಾಗಿ ನಾವು ಭಯ ಪಡ್ತೀವಿ. ಏಕೆಂತಂದರೆ ನಾಯಿ ಅಂದರೆ ತುಂಬ ಹೆದರಿಕೆ ಇರುತ್ತೆ. ಆದರೆ ಭಯ ಬೀಳಬಾರ್ದು. ಜೊತೆಗೆ ಸೋಂಕಿನಿಂದ ತಪ್ಪಿಸಿಕೊಳ್ಳೋದಕ್ಕೆ ತಕ್ಷಣ ಕೆಲವು ಕೆಲಸಗಳನ್ನು, ಕೆಲವು ಮುನ್ನೆಚ್ಚರಿಕೆ ಕ್ರಮಗಳನ್ನು ನಾವು ಕೈಗೊಳ್ಳಬೇಕಾಗತ್ತೆ. ಹಾಗಾದರೆ ನಾಯಿ ಕಚ್ಚಿದ ತಕ್ಷಣ ನಾವು ಏನು ಮಾಡಬೇಕಪ್ಪ ಅಂತಂದರೆ, ಕೆಲವನ್ನು ಯಾವುದನ್ನು ಮಾಡಬೇಕು, ಯಾವುದನ್ನು ಮಾಡಬಾರ್ದು ಅನ್ನೋದನ್ನು ನಾವು ಮೊದಲೇ ಮುನ್ನೆಚ್ಚರಿಕೆಯಾಗಿ ತಿಳ್ಕೊಳ್ಬೇಕು ಸ್ನೇಹಿತರೆ. ಸೋಂಕಿನ ಅಪಾಯ ಕಡಿಮೆ ಮಾಡಲು ಏನು ಮಾಡಬೇಕು ಎಂಬ ವಿವರವನ್ನು ನಾನು ನಿಮ್ಮ ಜೊತೆಗೆ ಹಂಚ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಇನ್ನು ನಾಯಿ ಏನಾದರೂ ಕಚ್ಚಿದರೆ ಮಾನವನಿಗೆ ರೆಬಿಸ್ ಎಂಬ ಮಹಾಮಾರಿ ಎಂಬತಕ್ಕಂಥ ರೋಗ ಬರ್ತದೆ. ನಾಯಿಯ ಲಾಲಾರಸದಲ್ಲಿ ಉತ್ಪತ್ತಿಯಾಗುವಂಥ ತುಂಬ ಅಪಾಯಕಾರಿ ವೈರಸ್ಸು ತಗುಲುವ ಸಾಧ್ಯತೆ ಇರುತ್ತೆ ಸ್ನೇಹಿತರೆ. ಹಾಗಾಗಿ ಇನ್ನು ರೆಬಿಸ್ ಸೋಂಕಿತ ನಾಯಿಯ ಕಡಿತವು ತುಂಬ ತೀವ್ರತ ತೀವ್ರತರವಾದಂಥ ಒಂದು ಅಪಾಯಕಾರಿ. ಈ ನಾಯಿ ಕಚ್ಚಿದ ತಕ್ಷಣ ಎಲ್ಲರೂ ಸಹಿತ ಎ ಆರ್ ವಿ ಅಂದರೆ ಆ್ಯಂಟಿ ರೆಬಿಸ್ ಲಸಿಕೆಯನ್ನು ತೆಗೆದುಕೊಳ್ತಕ್ಕಂಥದ್ದು ಬಹಳ ಅತ್ಯಂತ ಅವಶ್ಯಕ. ರೆಬಿಸ್ ಒಂದು ದುರದೃಷ್ಟಕರ ವೈರಲ್ ಕಾಯಿಲೆ ಸ್ನೇಹಿತರೆ. ಹಾಗಾಗಿ ಸೋಂಕಿತ ನಾಯಿಯ ಕಡಿತದಿಂದ ಮನುಷ್ಯರ ಮೇಲೆ ಗಂಭೀರವಾದಂಥ ಪರಿಣಾಮ ಸಹ ಬೀರುತ್ತೆ ಸ್ನೇಹಿತರೆ. ಈ ರೋಗವು ಕೇವಲ ನಾಯಿಯ ಕಡಿತದಿಂದ ಮಾತ್ರ ಅಲ್ಲ, ನಾಯಿ ನೆಕ್ಕಿದಾಗ ಅಂದರೆ ನಮ್ಮ ದೇಹದ ಗಾಯದ ಮೇಲೆ ಏನಾದರೂ ಒಂದು ಗಾಯ, ಸಣ್ಣ ಗಾಯ ಇತ್ತು ಅಂದರೆ ಆವಾಗ ನಾಯಿ ನೆಕ್ಕಿದಾಗ ಅದರ ನಾಲಿಗೆಯಲ್ಲಿರ್ತಕ್ಕಂಥ ಲಾಲಾರಸ ಗಾಯದ ಮೂಲಕನೂ ಸಹಿತ ಹೋಗಿಬಿಟ್ಟು ಇದು ಸಹ ಒಂದು ಈ ಒಂದು ರೆಬಿಸ್ ರೋಗ ಬರ್ತಕ್ಕಂತಹ ಚಾನ್ಸಸ್ಗಳು ಸಹ ಇರುತ್ತೆ ಸ್ನೇಹಿತರೆ.
ಆದ್ದರಿಂದ ನಾಯಿ ಕಚ್ಚಿದ ತಕ್ಷಣ ಗಾಯವನ್ನು ಸಾಬೂನು ಅಥವಾ ಶುದ್ಧ ನೀರಿನಿಂದ ಕನಿಷ್ಠ ಹತ್ತರಿಂದ ಹದಿನೈದು ನಿಮಿಷಗಳ ಕಾಲ ಚೆನ್ನಾಗಿ ತೊಳಿಬೇಕು. ಇದು ಗಾಯದಲ್ಲಿ ಇರಬಹುದಾದಂಥ ಬ್ಯಾಕ್ಟೀರಿಯಾ ಅಥವಾ ರೆಬಿಸ್ ವೈರಸ್ನಂತಹ ಅತಿ ಸೂಕ್ಷ್ಮ ಜೀವಿಗಳನ್ನು ತೆಗೆದುಹಾಕಲಿಕ್ಕೆ ಸಹಾಯವನ್ನು ಮಾಡುತ್ತೆ. ಸಾಧ್ಯವಾದರೆ ಓಡುವ ನೀರಿನಡಿ ಗಾಯವನ್ನು ನಾವು ತೊಳಿಬೇಕಾಗತ್ತೆ. ಅಂದರೆ ನೀರು ನಲ್ಲಿ ನೀರಿನಿಂದ ಮೇಲಿಂದ ನಲ್ಲಿ ನೀರು ಬೀಳ್ತಕ್ಕಂಥದ್ದು ಅಥವಾ ನೀರು ಹೊಳೆಯ ನೀರು <clears throat> ಹರಿತಕ್ಕಂಥ ನೀರಿನಿಂದ ನಾವು ಗಾಯವನ್ನು ಹತ್ತರಿಂದ ಹದಿನೈದು ನಿಮಿಷ ತೊಳೆದ್ರೆ ಅಲ್ಲಿ ವೈರಸ್ಗಳು ಬಂದು ಅಲ್ಲಿ ನಮ್ಮ ಬ್ಲಡ್ನಲ್ಲಿ ರಕ್ತದಲ್ಲಿ ಸೇರ್ಕೊಳ್ತಕ್ಕಂಥ ಚಾನ್ಸಸ್ಗಳು ಕಡಿಮೆ ಆಗುತ್ತೆ ಸ್ನೇಹಿತರೆ. ಹಾಗಾಗಿ ಅದನ್ನು ರಕ್ತ ಗಾಯವನ್ನು ತೊಳಿಬೇಕಾಗತ್ತೆ. ರಕ್ತಸ್ರಾವವನ್ನು ನಿಯಂತ್ರಿಸಬೇಕು. ಅಂದರೆ ರಕ್ತ ಹೋಗ್ತಕ್ಕಂಥದ್ದನ್ನು ನಿಯಂತ್ರಿಸಬೇಕು. ಗಾಯದಿಂದ ರಕ್ತಸ್ರಾವ ಆಗುತ್ತಾ ಇದ್ದರೆ ಶುದ್ಧ ಬಟ್ಟೆ ಅಥವಾ ಬ್ಯಾಂಡೇಜ್ ಬಳಸಿ ಒತ್ತಡ ಹಾಕಿ ರಕ್ತವನ್ನು ನಿಲ್ಲಿಸಬೇಕು. ಆದರೆ ಗಾಯವನ್ನು ತೊಳೆಯದೆ ಒತ್ತಡ ಹಾಕಬೇಡಿ. ಅಂದರೆ ಗಾಯವನ್ನು ತೊಳೆದು ನೀವು ಅದನ್ನು ನಿಲ್ಲಿಸಬೇಕು. ಗಾಯವನ್ನು ತೊಳೆಯದೇ ನೀವು ಅಲ್ಲಿ ರಕ್ತವನ್ನು ನಿಲ್ಲಿಸಿದ್ರಿ ಅಂದರೆ ಅದು ನಮ್ಮ ದೇಹವನ್ನು ಖಂಡಿತವಾಗಿ ಸೇರಿಕೊಳ್ಳುತ್ತೆ ಸ್ನೇಹಿತರೆ. ಹಾಗಾಗಿ ಗಾಯಕ್ಕೆ ಆಂಟಿಸೆಪ್ಟಿಕ್ ಹಚ್ಚಿ ಕೊಳೆದ ತೊಳೆದ ನಂತರ ಗಾಯದ ಮೇಲೆ ಬೆಟಾಡಿನ್ ಅಥವಾ ಆಲ್ಕೋಹಾಲ್ ಆಧಾರಿತ ಆಂಟಿಸೆಪ್ಟಿಕ್ ಹಚ್ಚಿ ಸೋಂಕು ತಡೆಗಟ್ಟಬಹುದು ಸ್ನೇಹಿತರೆ. ಆದರೆ ಇದನ್ನು ತುಂಬ ಆಳವಾದ ಗಾಯಕ್ಕೆ ಬಳಸುವ ಮೊದಲು ವೈದ್ಯರ ಸಲಹೆಯನ್ನು ನಾವು ಪಡ್ಕೊಳ್ಬೇಕಾಗತ್ತೆ. ತಕ್ಷಣ ವೈದ್ಯರ ಬಳಿಗೆ ತೆರಳಿ ಗಾಯವನ್ನು ಸ್ವಚ್ಛಗೊಳಿಸಿದ ನಂತರ ಆದಷ್ಟು ಬೇಗ ಆಸ್ಪತ್ರೆಗೆ ಹೋಗಿ. ನಾಯಿ ಕಚ್ಚುವಿಕೆಯಿಂದ ರೆಬೀಸ್ ಸಾಧ್ಯತೆ ಇರುತ್ತೆ. ಇದು ಪ್ರಾಣಕ್ಕೆ ಮಾರಕವಾಗೂ ಮಾರಕವಾಗಬಹುದು ಸ್ನೇಹಿತರೆ. ವೈದ್ಯರು ರೆಬೀಸ್ ಲಸಿಕೆ, ರೆಬೀಸ್ ವ್ಯಾಕ್ಸಿನ್ ಅಥವಾ ಅದರ ಅಗತ್ಯವಿದ್ದರೆ ರೆಬೀಸ್ ಹಿಮೋಗ್ಲೋಬಿನ್ ನ ಸಹ ನೀಡ್ಬೋದು ಸ್ನೇಹಿತರೆ. ಹೀಗಾಗಿ ನಾವು ನಾಯಿಯ ಕಡಿತದಿಂದ ನಾವು ಮುನ್ನೆಚ್ಚರಿಕೆ ಕ್ರಮಗಳನ್ನು ಕೈಗೊಳ್ಳಬೇಕಾಗತ್ತೆ. ಮತ್ತು ನಾಯಿಯ ಮಾಹಿತಿಯನ್ನು ಸಂಗ್ರಹಣೆ ಮಾಡಬೇಕಾಗತ್ತೆ. ಸಾಧ್ಯವಾದರೆ ಆ ನಾಯಿ ಯಾರಿಗೆ ಸೇರಿದೆ, ಅದಕ್ಕೆ ರೇಬಿಸ್ ಲಸಿಕೆ ಹಾಕಿದೆಯೇ ಹಾಕಲಾಗಿದೆಯೇ ಎಂಬ ಮಾಹಿತಿಯನ್ನು ಪಡಿಬೇಕಾಗತ್ತೆ. ಇದು ವೈದ್ಯರಿಗೆ ಚಿಕಿತ್ಸೆಯಲ್ಲಿ ಸಹಾಯ ಮಾಡುತ್ತೆ. ಬೀದಿ ನಾಯಿ ಇದ್ದರೆ ಅದನ್ನು ಸ್ಥಳೀಯ ಪ್ರಾಣಿ ನಿಯಂತ್ರಣ ಸಂಸ್ಥೆಗೆ ಒಂದು ಅದನ್ನು ವರದಿ ಮಾಡಬೇಕಾಗತ್ತೆ. ಹೀಗೆ ನಾವು ಅದನ್ನು ಒಂದು ಮಾಹಿತಿಯನ್ನು ತಿಳ್ಕೊಳ್ಬೇಕಾಗತ್ತೆ. ಗಾಯವನ್ನು ಮೇಲ್ವಿಚಾರಣೆ ಮಾಡಿ ಚಿಕಿತ್ಸೆ ಪಡೆದ ನಂತರವೂ ಗಾಯದಲ್ಲಿ ಕೆಂಪು ಊತ, ಜ್ವರ ಅಥವಾ ಯಾವುದೇ ಅಸಾಮಾನ್ಯ ಲಕ್ಷಣಗಳು ಕಂಡುಬಂದು ಅಂದರೆ ತಕ್ಷಣ ವೈದ್ಯರನ್ನು ಭೇಟಿಯಾಗಿ ಇದು ಸೋಂಕಿನ ಮುನ್ನೆಚ್ಚರಿಕೆ ಕ್ರಮ ಸಹ ಆಗಿರ್ಬೋದು. ಅಂದರೆ ಎಲ್ಲ ಟ್ರೀಟ್ಮೆಂಟ್ ಕೊಟ್ಟ ಮೇಲೂ ಸಹಿತ ಗಾಯ ವಾಸಿಯಾಗದೇ ಇದ್ದರೆ ತಕ್ಷಣ ವೈದ್ಯರನ್ನು ನೀವು ಕಾಂಟ್ಯಾಕ್ಟ್ ಮಾಡಬೇಕಾಗತ್ತೆ. ಗಮನಿಸಬೇಕಾದಂಥ ಸಂಗತಿಗಳು ಏನಂದರೆ, ರೆಬಿಸ್ ಲಸಿಕೆಯ ಮೊದಲು ಡೋಸ್ ತಕ್ಷಣವೇ ಪಡೆಯುವುದು ಮುಖ್ಯ ಮತ್ತು ವೈದ್ಯರ ಸೂಚನೆಯಂತೆ ನ ನಂತರದ ಡೋಸ್ಗಳನ್ನು ಅಂದರೆ ಅವರು ಯಾವ್ಯಾವಾಗ ಹೇಳ್ತಾರೆ ಅಂದರೆ ಸೊನ್ನೆ ಅಂದರೆ ಆ ಕಚ್ಚಿದ ತಕ್ಷಣ ಮಾಡ್ತಾರೆ. ಅದಾದಮೇಲೆ ಮೂರು ಮೂರನೇ ದಿನ, ಏಳನೇ ದಿನ, ಹದಿನಾಲ್ಕನೇ ದಿನ ಅಂತೇಳಿ ಹೀಗೆ ಅವರು ಲಸಿಕೆಯನ್ನು ಕೊಡ್ತಾರೆ. ಅವುಗಳನ್ನು ಅವರು ಹೇಳಿದ ದಿನದಂದು ತಪ್ಪದೆ ಒಂದು ಲಸಿಕೆಯನ್ನು ಪಡಿಬೇಕಾಗತ್ತೆ. ಆದರೆ ಗಾಯ ಆಳವಾಗಿತ್ತು ಅಂದರೆ ಅಥವಾ ಮುಖ ಅಥವಾ ಕೈ ಅಥವಾ ಕಾಲಿನಂತಹ ಸೂಕ್ಷ್ಮ ಪ್ರದೇಶಗಳಲ್ಲಿತ್ತು ಅಂದರೆ ತುರ್ತು ಚಿಕಿತ್ಸೆ ಅಗತ್ಯ. ಜೊತೆಗೆ ಸಾಕ ಪ್ರಾಣಿಯಾಗಿದ್ದರೆ ಲಸಿಕೆ ಹಾಕದ ನಾಯಿಯ ಕಡಿತವು ಅಪಾಯಕಾರಿ ಎಂದು ಪರಿಗಣಿಸಬೇಕಾಗತ್ತೆ ಸ್ನೇಹಿತರೆ. ಇನ್ನು ತಕ್ಷಣ ಕ್ರಮ ಕೈಗೊಂಡರೆ ಆರೋಗ್ಯದ ಮೇಲೆ ಉಂಟಾಗುವಂಥ ಪ ಗಂಭೀರ ಪರಿಣಾಮಗಳನ್ನು ನಾವು ಏನು ಮಾಡ್ಬೋದು, ತಪ್ಪಿಸ್ಬೋದು. ಹೀಗೆ ಕೆಲವೊಂದು ಮುನ್ನೆಚ್ಚರಿಕೆ ಕ್ರಮಗಳನ್ನು ನಾಯಿ ಕಡಿತ ಆದಾಗ ಮುನ್ನೆಚ್ಚರಿಕೆ ಕ್ರಮಗಳನ್ನು ಕೈಗೊಂಡೆ ಅಂದರೆ ರೆಬಿಸ್ ಲಸಿಕೆಯಂತಹ ರಸಿ ರೆಬಿಸ್ ರೋಗ, ಮಾರಕವಾದಂತಹ ರೋಗ ಏನಿದೆ ಅದರಿಂದ ನಾವು ಪಾರಾಗಬಹುದು ಸ್ನೇಹಿತರೆ. ಹಾಗಾಗಿ ಈ ನಾಯಿ ಕಚ್ಚಿದ ತಕ್ಷಣ ಇಂತಹ ಮುನ್ನೆಚ್ಚರಿಕೆ ಕ್ರಮಗಳನ್ನು ತಾವೆಲ್ಲರೂ ಸಹಿತ ಕೈಗೊಳ್ಳಬೇಕಾಗತ್ತೆ. ಇಷ್ಟು ಮಾಹಿತಿಯನ್ನು ತಮ್ಮ ಜೊತೆಗೆ ಹಂಚಿಕೊಳ್ಳಿದ್ದೇನೆ. ಎಲ್ರಿಗೂ ನಮಸ್ಕಾರ, ಧನ್ಯವಾದಗಳು.